ಪ್ರತಿಯೊಬ್ಬ ಆತ್ಮೀಯ EPFO ಪಿಂಚಣಿದಾರರೇ, ನಿವೃತ್ತ ನೌಕರರೇ, ನೌಕರರೇ, ಕಾರ್ಮಿಕರೇ ಹಾಗೂ K S R T C ನೌಕರರೇ, ನಿಮಗೆಲ್ಲರಿಗೂ ಈ ದಿನ ಒಂದು ವಿಶೇಷವಾದ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಬಹಳ ದಿನಗಳಿಂದ ನಿರೀಕ್ಷೆ ಮಾಡ್ತಿದ್ದಂಥ ಕನಿಷ್ಠ ಪಿಂಚಣಿ ಹೆಚ್ಚಳ, ಏಳೂವರೆ ಸಾವಿರ ರೂಪಾಯಿ ಕನಿಷ್ಠ ಪಿಂಚಣಿ ಹೆಚ್ಚಳ ಹಾಗೂ ಹೈಯರ್ ಪೆನ್ಷನ್ ಪ್ಲಾನ್ ಪಡೆಯೋ ಬಗ್ಗೆ ಒಂದು ಲೇಟೆಸ್ಟ್ ಅಪ್ಡೇಟ್ ಬರ್ತಾ ಇದೆ. EPFO ಪಿಂಚಣಿದಾರರ ಪರವಾಗಿ ಕರ್ನಾಟಕದ ಸಂಸದರು ಸಂಸತ್ನಲ್ಲಿ ಏಕೆ ಮಾತಾಡ್ತಿಲ್ಲ? ಅವರ ಪ್ರಯತ್ನಗಳು ಏನಾಗಬೇಕು? ಖಂಡಿತವಾಗಿ EPFO ಪಿಂಚಣಿ ಹೈಯರ್ ಪೆನ್ಷನ್ನನ್ನು ಪಡೆಯೋಕ್ಕೆ ನಾವೇನು ಸ್ಟೆಪ್ಗಳನ್ನು ಇಡಬೇಕು, ಏನು ಪ್ರಯತ್ನಗಳನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಜಾಯ್ನ್ ಆಗಿ. ಸ್ನೇಹಿತರೆ, EPFO ಪಿಂಚಣಿದಾರರು, ನೌಕರರು, ಕಾರ್ಮಿಕರು ನಮಗೆ ಕನಿಷ್ಠ ಪಿಂಚಣಿಯನ್ನು ಏಳೂವರೆ ಸಾವಿರ ರೂಪಾಯಿ ಕೊಡಬೇಕು, ಹೈಯರ್ ಪೆನ್ಷನ್ ಪ್ಲಾನನ್ನು ಇಮಿಡಿಯೇಟ್ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಹೇಳಿ ಹಲವು ದಶಕಗಳಿಂದ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಸಿ ಬಿ ಟಿ ಸಭೆಯಲ್ಲಿ ಇದ್ರ ಬಗ್ಗೆ ನಿರ್ಧಾರ ಆಗತ್ತೆ, ನಮಗೆ ಕನಿಷ್ಠ ಪಿಂಚಣಿ ಸಿಗತ್ತೆ ಅನ್ನೋದ್ರ ಬಗ್ಗೆ ಬಹಳ ಆಶಾಭಾವನೆಯನ್ನು ಇಟ್ಕೊಂಡಿತ್ತು. ಆದರೆ ಸಿ ಬಿ ಟಿ ಸಭೆಯಲ್ಲಿ ಯಾವುದೇ ನಿರ್ಧಾರಗಳು ಆಗಿಲ್ಲ. ಈ ಬಾರಿಯ ಕೇಂದ್ರ ಬಜೆಟ್ನಲ್ಲಿ ಹನ್ನೊಂದು ಸಾವಿರ ಕೋಟಿ ರೂಪಾಯಿಯನ್ನು ನಿಗದಿ ಮಾಡಿದರೆ, ಆ ಹನ್ನೊಂದು ಸಾವಿರ ಕೋಟಿ ರೂಪಾಯಿಗಳನ್ನು ಉಪಯೋಗಿಸಿಕೊಂಡು ಕನಿಷ್ಠ ಪಿಂಚಣಿಯನ್ನು ತಕ್ಷಣ ಹೆಚ್ಚಳ ಮಾಡಬೇಕು ಅಂತ ಹೇಳಿ EPFO ಆಂದೋಲನ ಸಮಿತಿ ಬೆಂಗಳೂರು ಹಾಗೂ ದೆಹಲಿಯಲ್ಲಿ ಹೋರಾಟಗಳನ್ನು ಮಾಡ್ತಾ ಇದೆ. ಮಾನ್ಯ ಮಂತ್ರಿಗಳನ್ನು ಭೇಟಿಯಾಗೋದು, ಮಾನ್ಯ ಪ್ರಧಾನಮಂತ್ರಿಗಳನ್ನು ಭೇಟಿಯಾಗೋದು, ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದೆ. ಸುಮಾರು ಹತ್ತು ವರ್ಷಗಳಿಂದ ನಿರಂತರ ಹೋರಾಟವನ್ನು ಮಾಡಿ ಸತ್ಯಾಗ್ರಹಗಳನ್ನು ಮಾಡಿಕೊಂಡು ಬರ್ತಾ ಇದೆ. ಆದರೂ ಕೂಡ ಇದುವರೆಗೆ ಕೇಂದ್ರ ಸರ್ಕಾರ ಇವರ ಬಗ್ಗೆ ಗಮನ ಹರಿಸಿಲ್ಲ. ಕನಿಷ್ಠ ಒಂದು ಸಾವಿರ ರೂಪಾಯಿ ಕನಿಷ್ಠ ಪಿಂಚಣಿಯನ್ನು ಕೊಡುವಂಥ ಪ್ರವೃತ್ತಿಯನ್ನು ಮಾಡ್ತಾ ಇದೆ. ಸಂಸತ್ನಲ್ಲಿ ಕರ್ನಾಟಕವನ್ನು ಪ್ರತಿನಿಧಿಸುವಂಥ ಇಪ್ಪತ್ತೆಂಟು ಸಂಸದರಿದ್ದಾರೆ. ಈ ಸಂಸದರು ಕೂಡ EPFO ಪಿಂಚಣಿದಾರರ ಪರವಾಗಿ ಯಾರೂ ಮಾತಾಡ್ತಾ ಇಲ್ಲ. ಕರ್ನಾಟಕದ ಸಂಸದರ ಪೈಕಿ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರನ್ನು ಹೊರತುಪಡಿಸಿ ಯಾವುದೇ ಸಂಸದರು ಕೂಡ EPFO ಪಿಂಚಣಿಯ ಬಗ್ಗೆ ಚಕಾರವನ್ನು ಎತ್ತಿಲ್ಲ. ಸಂಸತ್ನಲ್ಲಿ ನಮ್ಮ ಪರವಾಗಿ ಧ್ವನಿ ಎತ್ತುವಂಥ ಕೆಲಸವನ್ನು ಮಾಡ್ತಾ ಇಲ್ಲ. ಯಾಕೆ, ಏನಾಗಿದೆ?
E P F O ಪಿಂಚಣಿ ಪಡೆಯೋಕ್ಕೆ ನಾವು ಏನೇನು ಪ್ರಯತ್ನಗಳನ್ನು ಮಾಡ್ಬೋದು ಅಂತಿಮವಾಗಿ ಅನ್ನೋದಾದರೆ, ನಮ್ಮ ಮೊದಲನೇ ಪ್ರಯಾರಿಟಿ ಕೇಂದ್ರ ಹಣಕಾಸು ಸಚಿವರಾದ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ರವರನ್ನು ಭೇಟಿಯಾಗಿ ಇ ಪಿ ಎಫ್ ಒ ಪಿಂಚಣಿಯನ್ನು ತಕ್ಷಣ ಹೆಚ್ಚಳ ಮಾಡಬೇಕು, ಹೈಯರ್ ಪೆನ್ಷನ್ ಪ್ಲಾನನ್ನು ಕೊಡಬೇಕು ಅಂತ ಹೇಳಿ ಒಂದು ಒತ್ತಡ ತರುವಂಥ ಕೆಲಸವನ್ನು ಮೊದಲನೇ ಸ್ಟೆಪ್ಪಲ್ಲಿ ಮಾಡ್ತೀವಿ. ಅದೇ ಸ್ಟೆಪ್ಪಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳಾದ ಪಿ ಎಂ ಮೋದಿರವರನ್ನು ಭೇಟಿಯಾಗಿ ಮನವಿಯನ್ನು ಸಲ್ಲಿಸ್ತೀವಿ. ಎರಡನೇ ಪ್ರಯತ್ನವಾಗಿ ಕೇಂದ್ರ ಕಾರ್ಮಿಕ ಸಚಿವರಾದ ಮನ್ಸುಖ್ ಮಾಂಡವೀಯರ ರವರು ನಮಗೆ ಭರವಸೆಯನ್ನು ಕೊಟ್ಟಿದ್ದರು, ಏಳುವರೆ ಸಾವಿರ ರೂಪಾಯಿ ಕನಿಷ್ಠ ಪಿಂಚಣಿಯನ್ನು ಹೆಚ್ಚಳ ಮಾಡ್ತೀವಿ ಅಂತ. ಆ ಭರವಸೆಯನ್ನು ಈಡೇರಿಸುವಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಮತ್ತೆ ಮನ್ಸುಖ್ ಮಾಂಡವೀಯರನ್ನು ಭೇಟಿಯಾಗಿ ಹೈಯರ್ ಪೆನ್ಷನ್ ಪ್ಲಾನ್ ಹಾಗೂ ಕನಿಷ್ಠ ಪಿಂಚಣಿಯನ್ನು ಹೆಚ್ಚಳ ಮಾಡುವ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ನಿಮ್ಮೆಲ್ಲರ ಬೆಂಬಲ, ಸಹಕಾರ ಅತ್ಯಂತ ಅವಶ್ಯಕತೆ. ಕರ್ನಾಟಕದ ಸಂಸದರಲ್ಲಿ ಬಸವರಾಜ ಬೊಮ್ಮಾಯಿ ಮಾತಾಡಿದರು. ಅದರಲ್ಲಿ ಪ್ರಮುಖವಾಗಿ ಕೇಂದ್ರ ಸಚಿವರಾದ ಕುಮಾರಸ್ವಾಮಿಯವರು ನಮ್ಮ ಪರವಾಗಿ ಮಾತಾಡಬೇಕು ಅಂತ ಅವರಿಗಲ್ಲೂ ಮನವಿಯನ್ನು ಕೊಡ್ತಾ ಇದ್ದೀವಿ. ಕರ್ನಾಟಕದಲ್ಲಿರುವಂಥ ಇಪ್ಪತ್ತೇಳು ಸಚಿವರು, ಇಪ್ಪತ್ತೆಂಟರಲ್ಲಿ ಒಬ್ಬರು ಮಾತಾಡಿದರೆ ಇಪ್ಪತ್ತೇಳು ಸಚಿವ ಸಂಸದರ ಮನೆಯ ಮುಂದೆ ಹೋಗಿ ಕೂತ್ಕೊಳ್ಳಿ, ಸಂಸದರಿಗೆ ಮನವರಿಕೆ ಮಾಡಿಕೊಡಿ ನಮ್ಮ ಪರಿಸ್ಥಿತಿಯನ್ನ ಹೀಗಿದೆ ಅಂತ. ಒಂದು ಜಿಲ್ಲೆಯಿಂದ ಕನಿಷ್ಠ ನೂರು, ನೂರೈವತ್ತು, ಇನ್ನೂರು ಜನ ಶಾಂತಿಯುತವಾಗಿ ಸಂಸದರ ಮನೆಯ ಮುಂದೆ ಕೂತ್ಕೊಂಡು ನಮ್ಮ ಸಮಸ್ಯೆಗಳನ್ನು ಈಡೇರಿಸುವಂಥ ಪ್ರಯತ್ನ ಮಾಡಿ, ನಮ್ಮ ಪರವಾಗಿ ಸಂಸತ್ನಲ್ಲಿ ಮಾತಾಡಿ ನಮಗೆ ಇ ಪಿ ಎಫ್ ಒ ಕನಿಷ್ಠ ಪಿಂಚಣಿಯನ್ನು ಕೊಡೋ ಬಗ್ಗೆ ಧ್ವನಿಯನ್ನು ಎತ್ತಿ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ತರುವಂಥ ಕೆಲಸವನ್ನು ಮಾಡಿ ಅಂತ ಕೇಳ್ಕೊಳ್ತೀನಿ. ಪ್ರತಿಯೊಬ್ಬರು ಈ ಬಗ್ಗೆ ಗಮನ ಹರಿಸಬೇಕು. ನಮ್ಮ ಮೂರನೇ ಪ್ರಯತ್ನ ಏನು ಅಂದರೆ, ಎನ್ ಡಿ ಎ ಸರ್ಕಾರದಲ್ಲಿ ಪ್ರಮುಖವಾಗಿರುವಂತಹ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಗಳಾದ ಚಂದ್ರಬಾಬು ನಾಯ್ಡುರವರನ್ನ ಭೇಟಿಯಾಗಿ ಅವರಲ್ಲೂ ಮನವಿ ಕೊಟ್ಟು ಕೇಂದ್ರ ಸರ್ಕಾರದ ಮೇಲೆ ಒತ್ತಡವನ್ನು ತಂದು E P F O higher pension ಹಾಗೂ ಕನಿಷ್ಠ ಪಿಂಚಣಿಯನ್ನು ಹೆಚ್ಚಳ ಮಾಡಬೇಕು ಅನ್ನೋದು ನಮ್ಮ ಬೇಡಿಕೆ. ಅದರ ಜೊತೆಯಲ್ಲಿ ಬಿಹಾರದ ಮುಖ್ಯಮಂತ್ರಿಗಳಾದ ನಿತೀಶ್ ಕುಮಾರ್ ಹಾಗೂ ಯಾರ್ಯಾರು ಪ್ರಮುಖ ಸ್ಥಾನಗಳಲ್ಲಿ ಇದ್ದಾರೆ, ಎನ್ ಡಿ ಎ ಸರ್ಕಾರದಲ್ಲಿ ಪ್ರಮುಖ ಸ್ಥಾನದಲ್ಲಿದ್ದಾರೆ, ಶಿವಸೇನೆಗೆ ಇರ್ಬೋದು, ಎಚ್ ಡಿ ಕುಮಾರಸ್ವಾಮಿ ಅವರು ಇರ್ಬೋದು, ಇವರೆಲ್ಲರನ್ನೂ ಸೇರಿಸ್ಕೊಂಡು ಎನ್ ಡಿ ಎನಲ್ಲಿ ಪ್ರಮುಖವಾಗಿರುವಂಥ ಚಿರಾಗ್ ಪಾಸ್ವಾನ್ ಇರ್ಬೋದು, ಪ್ರತಿಯೊಬ್ಬ ಎನ್ ಡಿ ಎ ಮುಖಂಡರನ್ನು ಭೇಟಿ ಮಾಡಿ ನಮ್ಮ ದಶಕಗಳ ಹೋರಾಟಕ್ಕೆ ನಿಮ್ಮ ಬೆಂಬಲವನ್ನು ಕೊಡಿ. ನಿಮ್ಮಿಂದ ಕೂಡ ಸರ್ಕಾರದ ಮೇಲೆ ಒತ್ತಡವನ್ನು ತರುವಂಥ ಕೆಲಸವನ್ನು ಮಾಡಿ. ಇ ಪಿ ಎಫ್ ಒ ನೌಕರರು, ಕಾರ್ಮಿಕರು, ಪಿಂಚಣಿದಾರರಿಗೆ ಸಿಗಬೇಕಾದಂಥ ನ್ಯಾಯಯುತವಾದ ಬೇಡಿಕೆಯನ್ನು ಈಡೇರಿಸಿ ಅಂತ ಹೇಳಿ ಅವರನ್ನು ಭೇಟಿ ಮಾಡಿ, ಅವರಿಗೆ ಮನವಿಯನ್ನು ಸಲ್ಲಿಸಿ, ಅವರ ಮೂಲಕ ಕೇಂದ್ರ ಸರ್ಕಾರದ ಮೇಲೆ ಒತ್ತಡವನ್ನು ತಂದು ನಿಮಗೆ ಸಿಗಬೇಕಾದಂತಹ ಕನಿಷ್ಠ ಪಿಂಚಣಿ ಕನಿಷ್ಠ ಏಳೂವರೆ ಸಾವಿರ ರೂಪಾಯಿ ಹಾಗೂ ಹೈಯರ್ ಪೆನ್ಷನ್ನನ್ನು ತಕ್ಷಣ ಇಂಪ್ಲಿಮೆಂಟ್ ಮಾಡುವಂಥ ಪ್ರಯತ್ನದಲ್ಲಿ ನಾವಿದ್ದೀವಿ. ಸ್ನೇಹಿತರೆ, ನಿಮಗೆ ಯಾರ್ಯಾರಿಗೆ ಏನಾದ್ರು ಸ್ವಲ್ಪ ಕಾಂಟ್ಯಾಕ್ಟ್ ಇದ್ದರೆ, ಈ ಸಚಿವರು, ಸಂಸದರು ಹಾಗೂ ಇತರೆಯವರು ಕಾಂಟ್ಯಾಕ್ಟ್ ಇದ್ದರೆ, ನೀವು ಕೂಡ ಒಂದು ನೂರು ನೂರೈವತ್ತು ಜನ ಸೇರ್ಕೊಂಡು ಅವರಲ್ಲೂ ಮನವಿಯನ್ನು ಮಾಡಿ, ಎಲ್ಲರ ಮೂಲಕ ಒತ್ತಡವನ್ನು ತಂದು ನಾವು ನಮ್ಮ ಹಕ್ಕಾದ ಇ ಪಿ ಎಫ್ ಒ ಕನಿಷ್ಠ ಪಿಂಚಣಿಯನ್ನು ಪಡೆಯುವಂಥ ಪ್ರಯತ್ನವನ್ನು ಮಾಡೋಣ ಹಾಗೂ ಹೈಯರ್ ಪೆನ್ಷನ್ ಪಡೆಯುವಂಥ ಪ್ರಯತ್ನಗಳನ್ನು ಮಾಡೋಣ. ಇ ಪಿ ಎಫ್ ಒ ಆಂದೋಲನ ಸಮಿತಿ, ಇ ಪಿ ಎಫ್ ಒ ಹೋರಾಟ ಸಮಿತಿ ಈಗ ಹತ್ತು ವರ್ಷಗಳಿಂದ ದೆಹಲಿಯಲ್ಲಿ ಹೋರಾಟವನ್ನು ಮಾಡ್ತಾ ಇದೆ. ಅವರಿಗೆ ಬೆಂಬಲ ಸೂಚಿಸೋ ಉದ್ದೇಶಕ್ಕಾಗಿ ಯಾರು ಫ್ರೀ ಇದ್ದೀರೋ ದಯವಿಟ್ಟು ಒಂದು ಜಿಲ್ಲೆಯಿಂದ ಒಬ್ಬರು ಅಥವಾ ಇಬ್ಬರು ದೆಹಲಿಗೆ ಹೋಗಿ ಅವರ ಜೊತೆ ಪ್ರತಿಭಟನೆಯಲ್ಲಿ ಭಾಗವಹಿಸಿ, ಒಂದೆರಡು ದಿನ ಅವ್ರ ಜೊತೆ ಕಾಲ ಕಳೆದು ಅವರಿಗೆ ಬೆಂಬಲ ಸೂಚಿಸುವಂಥ ಕೆಲಸವನ್ನು ಮಾಡೋದು ನಮ್ಮೆಲ್ಲರ ಕರ್ತವ್ಯ. ಸ್ವಲ್ಪ ಜನ ಹೋರಾಟ ಮಾಡಿ ಎಲ್ಲರಿಗೂ ಲಾಭ ಆಗತ್ತೆ. ಆ ಲಾಭನ ನಾವೆಲ್ಲರೂ ಹೇಗೆ ಸಮನಾಗಿ ಪಡಿತೀವೋ ಅದೇ ರೀತಿ ಹೋರಾಟದಲ್ಲೂ ಕೂಡ ಪ್ರತಿಯೊಬ್ಬರು ಭಾಗವಹಿಸಬೇಕು. ದಯವಿಟ್ಟು ಮನೇಲಿ ಕೂತ್ಕೊಂಡು ಅವ್ರಿವ್ರ ಮೇಲೆ ಏನೆಲ್ಲ ಕಾಮೆಂಟ್ ಮಾಡ್ಕೊಂಡು ಕೂರೋದ್ರ ಬದಲು ದಯವಿಟ್ಟು ದೆಹಲಿಗೆ ಬನ್ನಿ. ನಮ್ಮ ಹಕ್ಕಾದ E P F O ninety five higher pension ಹಾಗೂ ಕನಿಷ್ಠ ಪಿಂಚಣಿಯನ್ನು ಪಡೆಯುವಂಥ ಪ್ರಯತ್ನವನ್ನು ಮಾಡೋಣ. ಅದ್ರ ಜೊತೆಯಲ್ಲಿ ಮೊದಲ ಹಂತದಲ್ಲಿ ಸಂಸದರ ಮನೆಗಳ ಹತ್ತಿರ ಹೋಗಿ ಅವರಿಗೆ ಶಾಂತಿಯುತವಾಗಿ ಮನವಿಯನ್ನು ಸಲ್ಲಿಸಿ, ನಮ್ಮ ಪರವಾಗಿ ಸಂಸತ್ನಲ್ಲಿ ಧ್ವನಿ ಎತ್ತಿ ನಮಗೆ ಸಿಗಬೇಕಾದಂಥ ಪಿಂಚಣಿಯನ್ನು ಕೊಡಿಸುವಂಥ ಪ್ರಯತ್ನವನ್ನು ಮಾಡಬೇಕು ಅಂತ ಹೇಳಿ ಇದನ್ನು ಬಹುಮುಖ್ಯವಾಗಿ ಮಾಡಿ. ದಯವಿಟ್ಟು ನಿಮ್ಮ ನಿಮ್ಮ ಊರಲ್ಲಿರೋರನ್ನ ಸಂಘಟನೆ ಮಾಡ್ಕೊಳ್ಳಿ, ಅವ್ರಿಗೆ ಹೋಗಿ ಮನವಿಯನ್ನು ಕೊಡಿ. E P F O higher pension ಹಾಗೂ ಮಿನಿಮಮ್ ಪೆನ್ಷನ್ ಪಡೆಯೋದು ನಮ್ಮ ಹಕ್ಕು ಅಂತ ಹೇಳ್ತಾ, ನಮ್ಮ ಹೋರಾಟಕ್ಕೆ ನಿಮ್ಮ ಬೆಂಬಲ ಇರಲಿ ಅಂತ ಹೇಳ್ತಾ, ಈ ಮಾಹಿತಿ ನೋಡಿದ್ದಕ್ಕೆ ಧನ್ಯವಾದಗಳು. ಈ ಚಾನಲ್ಗೆ ಸಬ್ಸ್.